ನಿನ್ನೆ ಸಾಯಂಕಾಲ ನಮ್ಮ ಮನೆಯವರು ಟ್ಯೂಷನ್ ಕರ್ಕೊಂಡು ಹೋಗ್ಲಿಕತ್ತಾರ. ಟ್ಯೂಷನ್ ಕರ್ಕೊಂಡು ಹೋಗ್ಲಿಕತ್ತಾರ. ಮುಂದ್ ಇವಾನ ಇನ್ನ ಇಬ್ರು ಹುಡುಗರ ಅವ್ರ ಕೈ ಹಿಡ್ದಾರ. ಮುಂದ್ ಇವ ಸ್ವಲ್ಪ ಮುಂದಕ್ಕೆ ಹೋಗ್ಯಾನ, ಅಲ್ಲಿ ಎರಡು ನಾಯಿ ಹಾದೆ ಕುಂತಾವ್. ಎರಡು ಡೈರೆಕ್ಟ್ ಎರಡು ಅಟ್ಯಾಕ್ ಮಾಡ್ಯಾವ. ಒಂದು ಕಾಲ್ ಹಿಡ್ದದ, ಒಂದು ತಲಿ ಹಿಡ್ದದ, ಹಿಡ್ದು ಎಳ್ದಾಡ್ಲಕತ್ತಾವ. ಯಾವ್ದು ನಮ್ಮ ಮನೆಯವ್ರು ಬ್ಯಾಗ್ ತೊಗೊಂಡ್ ಹೊಡ್ಲಿಕತ್ತಾರ. ಟ್ಯೂಷನ್ ಬ್ಯಾಗ್ ಅದ ಕೈದಾಗ ಬ್ಯಾಗ್ ತೊಗೊಂಡ್ ಹೊಡ್ಲಿಕತ್ತಾರ, ಬಿಡ್ತಾ ಇಲ್ಲ. ಬ್ಯಾಗ್ ತೊಗೊಂಡ್ ಹೊಡೆದು ಓಡಿಸ್ರು. ಓಡಿಸ್ರು ಆಮೇಲೆ ಮೈ ತು- ಮ- ಮುಖ ತುಂಬಾ ರಕ್ತ, ಆ ಮುಖ ತುಂಬಾ ರಕ್ತ ಆಗಿ ಮನೆ ಕರ್ಕೊಂಡ್ ಬಂದು ಆಮೇಲೆ ಆ, ಡ- ಸರ್ಕಾರಿ ಹಾಸ್ಪಿಟಲ್ನಾಗ ಮತ್ತೆ ಅಲ್ಲೊಂದು ಇಂಜೆಕ್ಷನ್ ಮಾಡಿಸ್ಕೊಂಡು ರಾತ್ರಿ ಹನ್ನೊಂದ್ ಐತ್ರಿ ಬರ್ಲಕ್ಕ.
ಸರ್ಕಾರಿ ಆಸ್ಪತ್ರೆ
ಅಲ್ಲಿ ನಾಲ್ಕು ತಾಸು ಐತ ಅಲ್ಲಿ ಇಂಜೆಕ್ಷನ್ ಕೊಟ್ಟಾರಿ. ಟೈಮ್ ಟು ಟೈಮ್ ಮತ್ತೆ ಇಂಜೆಕ್ಷನ್ ಬರ್ದಾರ, ಆ ಡೇಟಿಗೆ ಬರ್ದಾರ. ಆ ಇಂಜೆಕ್ಷನ್ ಡೇಟ್ ಆ ಡೇಟ್ ಬಂದಾಗ ಇಂಜೆಕ್ಷನ್ ತೋರಿ ಅಂತ ಹೇಳ್ಯಾರ. ಇವತ್ತ ನಮ್ಮ ಮಗನಿಗೆ ಆಗ್ಯದ್ರಿ, ನಾಳೆಗೆ ಇನ್ನೊಬ್ರ ಮಕ್ಳಿಗ್ನು ಆತದ ಅಲ್ಲಿ. ಇಲ್ಲಿ ಅಲ್ಲಿ ಹೊರಗ ಈಗ ಟ್ಯೂಷನ್ಗೆ ಹ್ಯಾಂಗ್ ಹೋಗ್ ಹೋಗ್ಲಿಕ್ಕ ಅಂಜಿಕೆ ಬರ್ಲಕತ್ತ ಹುಡುಗರಿಗೆ ತಗೊಂಡು.
ಹುಡುಗರು ಆಡಪ್ಲೇ ಇಲ್ಲ, ಹೊರಗೆ ಬರಪ್ಲೇ ಇಲ್ಲ.
ಆ ಹುಡುಗರು ಹೊರಗ್ ಬರಪ್ಲೇನೆ ಇಲ್ಲ. ಈ ಡೈಲಿ ಡೈಲಿ ಈಗ ನಾವು ಯಾ- ನಾವು ಕೆಲ್ಸದ್ನಾಗ ಇರ್ತೇವಿ. ಇನ್ನ ನಮ್ಮ ಮನೆಯವ್ರವ್ರು ಹೆಣ್ಮಕ್ಳು, ಅವ್ರ ಕೈಲಿ ಏನ್ ಆಗ್ತದ ಹೇಳ್ರಿ? ಅವ್ರ ಏನ್ ಹೊಡ್ಲಿಕ್ ಆಗ್ತದ, ಏನ್ ಆಗ್ತದ? ನಿತ್ಯ ಇದೆ ಅಂತಂತಂದ್ರ ಟ್ಯೂಷನ್ ಹೋಗ್ಲಿಕ್ಕ ಕರ್ಕೊಂಡ್ ಹೋಗ್ಲಿಕ್ಕ ಬರ್ಲಿಕ್ಕೂ ಅಂಜ್ ಅಂಜಬೇಕಾಗ್ತದ ಈಗ. ಅದಕ್ಕೆ ಏನಾರ ಒಂದು ಸ- ಬ- ಬ- ಈಗ ಆಯುಕ್ತರು ಏನ್ರ ಒಂದು ಅದು ಬಗೆಹರಿಸ್ಬೇಕು. ಅವ್ ನಾಯಿಗಳರೇ ಹಿಡ್ಕೊಂಡು ಹೋಗ್ಬೇಕು, ಏನ್ರ ಮಾಡ್ಬೇಕು. ಇಲ್ಲ ಅಂತಂದ್ರ ನಮ್ ಕಾಲೇ ಹುಡುಗರೇ ಹೊರಗ್ ಬರ್ಲಾ, ಆಟ ಆಡಬಾರ್ದು, ಟ್ಯೂಷನ್ ಹೋಗ್ಬಾರ್ದು ಅಂತಂದ್ರೆ ಇದು ದೊಡ್ಡ ಸಮಸ್ಯೆ ಆಗ್ತದ. ಏನ್ರ ಬಗೆಹರಿಸ್ರಿ, ಇದಕ್ಕೆ ಸಮಸ್ಯೆ ಬಗೆಹರಿಸ್ರಿ ಅನ್ನೋದಷ್ಟೇನು. ನನ್ನ ಹೆಸರು ಶಿವನಗೌಡ ಪಾಟೀಲ್ ಅಂತ. ಈ ಹುಡುಗನ್ ತಂದೆ ನಾನು, ನಮ್ಮ ಮಗ ಇವ.
ವಾರ್ಡ್ ನಂಬರ್ ತರ್ಟಿ ಸೆವೆನ್ ರೀ. ನಾ- ನಾ ವಾರ್ಡಿನ ಕಾರ್ಪೊರೇಟರ್. ಅಲ್ಲಿ ನಮ್ಮ ಮನಿ ಮುಂದ್ ಮಕ್ಳು ಆಡಪ್ಲೇನು ಇಲ್ರಿ. ಆಡ ಮುಂದೆ ಎಲ್ಲ ಬೀದಿ ನಾಯಿಗಳು ಬಾಳ್ ಬಂದ್ ಇದ್ ಮಾಡ್ತಿರ್ತಾವ್ರಿ. ಆ ನಾಯಿಗಳಿಗೆ ಅಂಜಿ ದೊಡ್ಡವ್ರನು ಹೊರಗ್ ಬರಲ್ಲಾಗ್ಯಾರ. ಅಲ್ಲ ಯು ಜಿ ಡಿ ಪ್ರಾಬ್ಲಮ್ ಬಾಳ್ ಆಗೇತ್ ಸರ್.
ಆಲ್ರೆಡಿ ಜಿ ಬಿದಾಗ ಎಳಿಯುವಂತ
ಆಲ್ರೆಡಿ ಜಿ ಬಿನಾಗ ಮೀಟಿಂಗ್ ನಾಗ್ನು ಹೇಳೇನ್ರಿ, ಎಲ್ಲ ಎರಡ್ ಮೂರ್ ಸಲ ಲೆಟರ್ನು ಕೊಟ್ಟಿವಿ, ಆದ್ರ ಏನು ರೆಸ್ಪಾನ್ಸ್ ಮಾಡಲಾಗ್ಯಾರ ಸರ್ ಅವ್ರು. ಅದಕ್ಕೆ ಇವತ್ತಿಂದ ಇದು ಧರಣಿ ಮಾಡಿದ್ದು. ಅದೇ ಇದೇ ರೀತಿ ಮುಂದುವರೆದ್ರ ಮಕ್ಳು ಹೆಂಗ್ರಿ, ನಾವ್ ಯಾರಿಗ್ ಕೇಳ್ಬೇಕಂತ ಅದಕ್ಕೆ ಕೇಳಿ.
ಸ್ಪಂದನೆ ಮಾಡ್ತಾ ಇಲ್ಲ, ಬರ್ಲಿಲ್ಲ ಅಂದ್ರೆ ನಾವು
ಸ್ಪಂದನೆ ಮಾಡ್ತಾ ಇಲ್ಲ ಸರ್. ಇದೇ ತರ ಇನ್ನ ಎರಡ್ ದಿವ್ಸ ನೋಡ್ತೀವ್ರಿ, ಆಮೇಲೆ ಇಲ್ಲ ಅಂದ್ರೆ ಅಲ್ಲೇ ನಾವು ಸ್ಟ್ರೈಕಿಗೆ ಇದೇ ತರ ಕೂಡ್ತೀವ್ರಿ ಸರ್.
ಇಲ್ಲೇ ಧರಣಿ ಕುಂತ್ಬಿಡ್ತೀವಿ. ಕಲಬುರಗಿ ದಕ್ಷಿಣದ ವಾರ್ಡ್ ನಂಬರ್ ಮೂವತ್ತೇಳು ಮೂವತ್ತೇಳರ ವಾರ್ಡ್ ನಂಬರ್ ಮೂವತ್ತೇಳರಲ್ಲಿ ಕೆಲವು ವರ್ಷಗಳಿಂದ ನಮ್ಮ ಏನೇ ಸಮಸ್ಯೆ ಇದ್ದರೂ ಯಾರೂ ಸ್ಪಂದಿಸ್ತಾ ಇಲ್ಲ. ನಮ್ಮ ಧರ್ಮಪತ್ನಿಯಾದ ಶ್ರೀ ರೇಣುಕಾ ರಾಮರೆಡ್ಡಿ ಗುಮ್ಮಟ್ ಅವರು ನಾವು ನಮ್ಮ ಸಮಸ್ಯೆಗಳ ಬಗ್ಗೆ ಹಲವಾರು ಮನವಿ ಪತ್ರಗಳನ್ನು ಸಲ್ಲಿಸ್ತೀವಿ, ಯಾವುದೇ ರೆಸ್ಪಾನ್ಸ್ ಇಲ್ಲ.
ಈಗಾಗಲೇ ನಾವು ಎರಡು ವರ್ಷದಿಂದ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ ನಮ್ಮ ವಾರ್ಡ್ನಲ್ಲಿ. ಇದಕ್ಕೆ ಏನಾದ್ರೂ ಆಕ್ಷನ್ ತಗೋಬೇಕಂದ್ರೆ ಅವ್ರಿಗೆ ಟೆಂಡರ್ ಆಗ್ಯದ, ಇವ್ರಿಗೆ ಟೆಂಡರ್ ಆಗ್ಯದ, ಅವ್ರು ಬರ್ತಾರ ಇವ್ರು ಬರ್ತಾರ ಅಂತ ಅಂತ ಹೇಳ್ತಾರ. ಹೆಲ್ತ್ ಆಫೀಸರ್ ಅವ್ರಿಗೆ ಫೋನ್ ಮಾಡಿದ್ರ ಅವ್ರು ಹೇಳ್ತಾರ ನಿಮ್ಮಲ್ಲಿ ಯಾರು ಹಿಡೋರ್ ಇದ್ರಂದ್ರೆ ಹಿಡಿಸ್ರಿ ನೋಡಮ್ಮಿ ಅಂತಂತಾರ. ಹಿಂಗಾದ್ರೆ ನಾವ್ ಎಲ್ಲಿ ಹೋಗ್ಬೇಕು? ಈಗ ನಿನ್ನ ಹುಡುಗ ಟ್ಯೂಷನ್ ಹೊಂಟದ ಸಾಯಂಕಾಲ ನಾಲ್ಕು ಗಂಟೆಗ ಬರೋತ್ತಿಗೆ ನಾಲ್ಕ್ ಮೂರ್ ನಾಯಿಗಳು ಕಲ್ತು ಅಟ್ಯಾಕ್ ಮಾಡಿ ಅಡ್ಡ ತಿಡ್ಡ ಎಲ್ಲಿ ಬೇಕಲ್ಲಿ ಹರಿದವ್ ನಾಯಿಗಳು. ಹ ಇದಕ್ಕೆ ರಕ್ಷಸ ನಾವ್ ಯಾರಿಗ್ ಕೇಳ್ಬೇಕು? ಹ ಈಗ ಈಗಾಗಲೇ ಪೂರಾ ದೇಶಾದ್ಯಂತ ದೀಪಾವಳಿ ಹಬ್ಬ ಆಚರಣೆ ಆಯ್ತು. ನಮ್ಮ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ನಗರದಲ್ಲಿ ಯಾರೂ ದೀಪಾವಳಿ ಹಬ್ಬ ಆಚರಣೆ ಮಾಡಿಲ್ಲ. ಪೂರಾ ಯುಜುಡಿಲಿಂತ ಪೂರಾ ಕಾಲನಿ ಕಾಲನಿನೇ ತುಂಬ್ಯದ. ಇಲ್ಲಿ ನಮ್ಗೆ ಯಾವುದೇ ಸಮಸ್ಯೆ ತಂದ್ರೆ ಸ್ಪಂದಿಸೋರು ಯಾರು ಇಲ್ಲ. ಈಗಾಗಲೇ ಹೋರಾಟ ಮಾಡಿ ನಮ್ಗೆ ಈಗ ಏನ್ರೆ ನಮ್ಗೆ ಸ್ಪಂದಿಸಿ ನಮ್ದು ಏನ್ರೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ, ಇಲ್ಲೇ ಧರಣಿ ಕುಂದಿರ್ತೀವಿ. ಇದೇ ಲಾಲ್ಗಿರಿ ಕ್ರಾಸ್ ನಾಳೆ ಅಲ್ಲಿ ಬಿಟ್ಟು ನಾಡ್ದು ನಾವು ಬ್ಲಾಕ್ ಮಾಡ್ತೀವಿ. ಈ ಮೂಲಕ ನಾ ಎಲ್ಲರಿಗೂ ಹೇಳಕ್ ಅದೇ ಕೇಳಿಕೆ ನಾವು ಈಗ ನಾವು ಕೇಳಿ ಮನವಿ ಪತ್ರ ಕೊಟ್ಟು ಬಂದು ಯಾರ್ಯಾರಿಗೆ ಅಧಿಕಾರಿಗಳಿಗೆ ಭೇಟಿ ಆದ್ರು ಈಗ ಆಗ್ತದ ನಾಳೆ ಆಗ್ತದ ಅಂತಂದ್ರೆ ಈಗ ನಾವು ಸತ್ತ ಮೇಲೆ ನಮ್ ಜೀವ ಹೋದ್ಮೇಲೆ ಮಾಡ್ತಾರೇನ್ರಿ? ಮನೇಲಿ ಹೊರ ಬರತ್ಲೇ ಇಲ್ಲ. ಪ್ರತಿಯೊಂದು ಏರಿಯಾದಾಗ ಹೋದ್ರೆ ಐದ್ನೂರ್ಲಿಂದ ಸಾವಿರ ನಾಯಿಗಳವ ರೀ. ವಾರ್ಡ್ ಪೂರಾ ವಾರ್ಡ್ ತುಂಬಾ ನಾಯಿಗಳವ ರೀ. ಎಲ್ಲಿ ರಾತ್ರಿ ಯಾರು ಓಡಾಡಪ್ಲ, ಹುಡುಗರು ಹೊರ ಬರಪ್ಲೇ ಇಲ್ಲ. ಇದಕ್ಕೆ ಯಾರು ಕೇಳೋರಿಲ್ಲ, ಸ್ಪಂದಿಸೋರಿಲ್ಲ. ಈಗಾಗ ನಾವು ಇದು ಇದಕ್ಕೆ ಏನ್ರೆ ನಮಗ್ ಪರಿಹಾರ ನೀಡ್ಲಿಲ್ಲ, ಇದಕ್ಕೆ ಏನ್ರೆ ನಮ್ಗ ಸಾಲ್ವ್ ಮಾಡ್ಲಿಲ್ಲ ಪ್ರಾಬ್ಲಮ್ ಅಂತಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಪೂರಾ ವಾರ್ಡಿನ ಜನತೆ ತಗೊಂಡು ಇದೇ ಲಾಲ್ಗಿರಿ ಕ್ರಾಸ್ ಶರಣಬಸವೇಶ್ವರ ದೇವಸ್ಥಾನ ಮೆರವಣಿಗೆ ಬಂದು ಇಲ್ಲೇ ಧರಣಿ ಕುಂದಿರ್ತೀವಿ ನಾವು. ಈ ರೀತಿ ಎಂಟು ಎಂಟು ಜನ ಮೇಲೆ ಹಲ್ಲೆ ಆಗ್ಯದ ರೀ. ಆಲ್ರೆಡಿ ಎಲ್ಲರೂ ಇಲ್ಲಿ ನಾವು ಮನವಿ ಪತ್ರ ಕೊಟ್ಟಿವಿ, ಅಧಿಕಾರಿಗಳಿಗೂ ಮಾತಾಡಿವಿ, ಯಾರು ಸ್ಪಂದಿಸಿಲ್ಲ. ಶರಣ ಬಸವೇಶ್ವರ ದೇವಸ್ಥಾನದಾಗ ಎರಡು ಒಂದು ಗುಳಿ ನಾಯಿಗಳು ಕಡ್ದು ಸತ್ ಹೊಡ್ದವ. ಅಲ್ಲಿ ಶರಣ ಬಸವೇಶ್ವರ ದೇವಸ್ಥಾನದಾಗ ನೀವು ಬಂದು ನೋಡ್ಬೋದು, ಸಾವಿರಾರು ಭಕ್ತಾದಿಗಳು ಬರ್ತಾರ, ಅಲ್ಲಿ ಓಡಾಡಪ್ಲೇ ಇಲ್ಲ. ಈಗ ಯುಜುಡಿ ಏನ್ ಓವರ್ಫ್ಲೋ ಆಗಿ ಹದಿಮೂ ಹದಿಮೂರು ಜನಕ್ಕೆ ಡೆಂಗ್ಯೂ ಬಂದ್ರಿ. ಈಗ ನಮ್ ಕೂಡ ಈಗ ಅಧಿಕಾರಿ ಆಯುಕ್ತರು ಬಂದು ಅಲ್ಲಿ ವೀಕ್ಷಣೆ ಮಾಡಿದ್ರ ಅಂದ್ರೆ ಗೊತ್ತಾಗ್ತರಿ ಅಲ್ಲಿ ಏನ್ದ ಪರಿಸ್ಥಿತಿ. ನಾನೇ ಹಾವೇರಿ, ನಮ್ಗೆ ಯಾರು ಸ್ಪಂದಿಸಿಲ್ಲ ಅಂತೇಳಿ ಶಾಸಕರಿಗೆ ಕಾಲೋನಿದವರು ಕೊಟ್ಟರು, ನಾವು ಕೊಟ್ಟು ಈಗ ಆಯುಕ್ತರಿಗೆ ಬಂದು ನಮ್ಮ ಮೇಲೆ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರ ಮೇಲೆ ಆಯುಕ್ತರು ಆಯುಕ್ತರಿಗೆ ಕೇಳ್ತೀವಿ ನಾವು, ಆಯುಕ್ತರಿಗೆ ಮನವಿ ಕೊಡ್ಲತ್ತೀವಿ. ಈಗ ನಮ್ಗೆ ಏನಾಗುತ್ತೆ ಆಯುಕ್ತರಿಗೆ ಹೇಳಿವಿ, ಇದಕ್ಕಿಂತ ಮೊದಲು ಹೇಳಿವಿ, ಯಾರು ಓಡಾಡಪ್ಲೇ ಇಲ್ಲ. ಈಗ ನಾವು ನಮ್ ಜೊತೆ ಬಂದು ಆಯುಕ್ತರು ವಾರ್ಡ್ ವೀಕ್ಷಣೆ ಮಾಡಿದ್ರೆ ನಾವು ಯಾವ ಪರಿಸ್ಥಿತಿದಾಗ ಯಾವ ಟೈಪ್ ನಾವು ಇದ್ದೀವಿ ಅಂತ ಅವ್ರು ನೋಡಿದ್ರೆ ಗೊತ್ತಾಗ್ತದೆ ಸರ್. ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂಡಿದೀವಿ ನಿನ್ನೆ. ಈಗ ಹುಡುಗ ಬೆಡ್ ರೆಸ್ಟ್ ಅದ ಸರ್ ಕಂಪ್ಲೀಟ್. ಇನ್ನು ಆರು ಇಂಜೆಕ್ಷನ್ ಅದಾವ್ರಿ. ನಾವು ಪ್ರೈವೇಟಿಗೆ ತಗೋಬೇಕಂತ ವಿಚಾರ ಮಾಡೀವ್ರಿ. ಸೀರಿಯಸ್ ಇಂಜೂರ್ಡ್ ಆಗಿ ಇಲ್ಲಿ ಪೂರಾ ಇದು ತಲೆಗೆ ಹಿಂದೆ ಇಲ್ಲಿ ಇಲ್ಲಿ ಹಿಡ್ಕೊಂಡು ಇಲ್ಲಿ ತನ ಎರಡು ನಾಯಿಗಳು ಕೆಳಗ ಹಾಕಿ ಎಕಡೆ ಬೇಕು ಆ ಕಡೆ ಕಡ್ದವ್ರಿ. ಹುಡುಗರು ಅಲ್ಲಿ ಕಲ್ತು ಹೊಡೆದ್ಮೇಲೆ ಬಿಟ್ಟಾರ. ನನ್ನ ಹೆಸರು ರಾಮು ರೆಡ್ಡಿ ಅಂತೇಳಿ, ನಮ್ಮ ಧರ್ಮಪತ್ನಿಯವರು ರೇಣುಕಾ ರಾಮು ರೆಡ್ಡಿ ಅಂತೇಳಿ, ಮಹಾನಗರ ಪಾಲಿಕೆ ಸದಸ್ಯರು, ವಾರ್ಡ್ ನಂಬರ್ ತರ್ಟಿ ಸೆವೆನ್.